ಎಲ್ಲರಿಗೂ ನಮಸ್ಕಾರ. Shreevari kannada vykarana ತರಗತಿಗೆ ಸ್ವಾಗತ. ಈ ಕ್ಲಾಸಲ್ಲಿ ನಾವು ಕೊಳಲ ಜೋಗಿಯ ಪಾಠದ ಒಂದು ನೋಟ್ಸನ್ನು ನಾವು ಓದೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲಿಗಳು ಹಾಸಿಗೆಯನ್ನು ಯಾವ ರೀತಿ ಹಾಳು ಮಾಡುತ್ತಿದ್ದವು? ಇಲಿಗಳು ಹಾಸಿಗೆ, ನೀವು ಹಾಕ್ಸ್ಕೊಳ್ಳೋ ಬೆಡ್ ಮೇಲೆ ಹಾಕ್ಸ್ಕೊಳ್ಳೋ ಒಂದು ಹಾಸಿಗೆನ ಯಾವ ರೀತಿಯಾಗಿ ಹಾಳು ಮಾಡ್ತಾಯಿತ್ತು? ಹಾಸಿಗೆಯನ್ನು ಬಟ್ಟೆಯನ್ನು ಕಡಿದು ಅದರೊಳಗಿನ ಹತ್ತಿಯನ್ನು ಕೋಣೆಯಲ್ಲಿ ಚದುರಿ ಹಾಳು ಮಾಡಿದವು. ಆ ಒಂದು ಅದರಲ್ಲಿ ಇರುವ ಬೆಡ್ಡಲ್ಲಿ ಒಂದು ಹತ್ತಿ ಇರುತ್ತಲ್ವ, ಅದನ್ನು ಆಚೆ ಬರೋ ಥರ ಕಚ್ಚಿ ಅದನ್ನು ಕೋಣೆಯಲ್ಲಿ ರೂಮಲ್ಲೆಲ್ಲ ಫುಲ್ಲು ಸ್ಪ್ರೆಡ್ ಮಾಡಿಬಿಟ್ಟಿರತ್ತೆ. ದೇವಸ್ಥಾನದ ಉತ್ಸವಕ್ಕೆ ಹೊರಟವರಿಗೆ ಇಲಿಗಳು ಯಾವ ರೀತಿ ತೊಂದರೆ ಮಾಡಿದವು? ಅಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ, ಆವಾಗ ಅಂಥವ್ರಿಗೆ ಇಲಿಗಳು ಯಾವ ರೀತಿಯಾಗಿ ತೊಂದರೆ ಕೊಡ್ತವೆ? ದೇವಸ್ಥಾನದ ಉತ್ಸವಕ್ಕೆ ಹೊರಟವರಿಗೆ ಇಲಿಗಳು ಅವರ ಬಟ್ಟೆಗಳನ್ನು ಕತ್ತರಿಸಿ ಚೂರು ಚೂರು ಮಾಡಿ ತೊಂದರೆ ಕೊಟ್ಟವು. ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹಾಕ್ಕೊಳ್ಳೋಕ್ಕಂತ ಇಟ್ಟು ಹೋಗಿರ್ತಾರೆ, ಅಷ್ಟು ಅವ್ರು ಬರೋಷ್ಟರಲ್ಲಿ ಆ ಒಂದು ಬಟ್ಟೆಗಳ ಏನು ಮಾಡುತ್ತೆ, ಇಲಿಗಳು ಚೂರು ಚೂರಾಗಿ ಕಟ್ ಮಾಡಿಬಿಟ್ಟಿರತ್ತೆ, ಕತ್ತರಿಸ್ಬಿಟ್ಟಿರತ್ತೆ ಅದರ ಚೂಪಾದ ಹಲ್ಲುಗಳಿಂದ. ಜೋಗಿಯ ಕೊಳಲ ರಾಗಕ್ಕೆ ಇಲಿಗಳು ಹೇಗೆ ಸಾಲುಗಟ್ಟಿ ಬಂದವು? ಜೋಗಿಯ ಒಂದು ಕೊಳಲು ನುಡಿಸಿದಾಗ ಇಲಿಗಳು ಯಾವ ರೀತಿಯಾಗಿ ಅವನ ಹಿಂದೆ ಬಂತು ಅಂತ. ಜೋಗಿಯ ಕೊಳಲ ರಾಗಕ್ಕೆ ಇಲಿಗಳು 1, 2, 10, 20, 50, 100, 1000, ಲಕ್ಷಗಟ್ಟಲೆ ಸಾಲುಗಟ್ಟಿ ಬಂದವು. ಒಂದಲ್ಲ ಎರಡಲ್ಲ, ಆಮೇಲೆ ಲಕ್ಷಗಟ್ಟಲೆ ಬಂದವು. ಇಲಿಗಳ ಕಾಟ ತಪ್ಪಿಸಿದ ಜೋಗಿ ಊರ ಗೌಡನ ಬಳಿ ಏನೆಂದು ಹೇಳಿದನು? ಅವನು ಹೇಳ್ತಾನೆ, ನಾನು ಇಲಿಗಳ ಒಂದು ಕಾಟವನ್ನು ತಪ್ಪಿಸ್ತೀನಿ, ನೀನು ಏನು ಕೊಡ್ತೀಯಾ ಅಂತ ಕೇಳ್ತಾನೆ. ಇಲಿಗಳ ಕಾಟ ತಪ್ಪಿಸಿದ ಜೋಗಿ ಊರನ ಗೌಡನ ಬಳಿ ಬಂದು, ಒಡೆಯ, ನನ್ನ ಕೆಲಸ ತೀರಿತು, ನನ್ನ ಇನಾಮು ಕೊಡೋಣವಾಗಲಿ ಎಂದು ಹೇಳಿದನು. ಅವನು ಹೇಳ್ತಾನೆ ಊರ ಒಡೆಯನ ಬಳಿ, ನನ್ನ ಕೆಲಸ ಆಯಿತು, ನನಗೆ ಇವಾಗ ನೀವು ಬಹುಮಾನ ಕೊಡಿ ಅಂತ ಕೇಳ್ತಾನೆ. ಕೊಳಲ ಜೋಗಿ ಕಥೆಯ ನೀತಿ ಏನು? ಈ ಸ್ಟೋರಿದು ಮಾರಲ್ ಏನು, ನೀತಿ ಏನು? ಕೊಳಲ ಜೋಗಿ ಕಥೆಯ ನೀತಿ ಏನಂದರೆ, ಕೊಟ್ಟ ಮಾತನ್ನು ತಪ್ಪಬಾರದು. ಅವನು ಗೌಡ ಏನು ಹೇಳ್ತಾ ಇರ್ತಾನೆ ಆ ಮಾತಿಗೆ ಅದನ್ನು ತಪ್ಪಬಾರದು, ಬಟ್ ಅವನು ತಪ್ಪುತ್ತಾನೆ. ನಂತರ ಏನಾಗುತ್ತೆ ಅಂತ ನಿಮಗೆ ಈ ಸ್ಟೋರಿಯಲ್ಲಿ ಗೊತ್ತಿರುತ್ತೆ. 2-3 ವಾಕ್ಯ. ಅಡುಗೆ ಮನೆಯಲ್ಲಿ ಇಲಿಗಳಿಂದ ಯಾವ ತೊಂದರೆಗಳು ಆಗುತ್ತಿದ್ದವು? ಕಿಚನಲ್ಲಿ, ಅಡುಗೆ ಮನೆಯಲ್ಲಿ ಇಲಿಗಳಿದ್ರೆ ಏನಾಗುತ್ತೆ? ನಾವು ನಾರ್ಮಲಾಗಿ ಇಲಿ ಇದ್ದರೆ ಗೊತ್ತಾಗುತ್ತೆ, ಅದು ಅನುಭವಿಸ್ದವ್ರಿಗೆ. ಅಡುಗೆ ಮನೆಯಲ್ಲಿದ್ದ ತುಪ್ಪ, ಬೆಣ್ಣೆ, ಮೊಸರುಗಳನ್ನು ಇಲಿಗಳು ಸಾಲು ಸಾಲಾಗಿ ತಿನ್ನುತ್ತಿದ್ದವು. ಮನೆಯಲ್ಲಿ ಏನೂ ಬಿಡ್ತಾ ಇರಲಿಲ್ಲ. ಸಣ್ಣ ಮಕ್ಕಳು ಊಟಕ್ಕೆ ಕುಳಿತರೆ ಒಂದು ತುತ್ತನ್ನು ಬಾಯಿಗೆ ಎತ್ತಿ ಇಡುವಷ್ಟರಲ್ಲಿ ಬಟ್ಟಲುಗಳನ್ನು ಬರಿದು ಮಾಡುತ್ತಿದ್ದವು. ಬಟ್ಟಲಿಂದ ಹಿಂಗೆ ಬಾಯಿ ಕೈ ಹಾಕಬೇಕು, ಅಷ್ಟರಲ್ಲಿ ಅದು ಖಾಲಿಯಾಗ್ಬಿಡ್ತಾಯಿತ್ತು. ಪಲ್ಯ ಬಡಿಸಲಿಕ್ಕೆ ಬಂದ ಅಡಿಗೆಯವನು ಅನ್ನದ ಪಾತ್ರೆಯನ್ನು ತರುವಷ್ಟರಲ್ಲಿ ಅನ್ನದ ಪಾತ್ರೆಗೆ ಇಳಿದು ಮುತ್ತಿಕೊಂಡು ಪಾತ್ರೆಯನ್ನು ಖಾಲಿ ಮಾಡುತ್ತಿದ್ದವು. ಇವಾಗ ಅನ್ನ ಇಡ್ತಾನೆ, ಸಾಂಬಾರು ತರಕ್ಕೆ ಒಳಗಡೆ ಹೋಗಿ ಬರೋಷ್ಟರಲ್ಲಿ ಅನ್ನದ ಪಾತ್ರೆಯಲ್ಲಿ ಇಳಿದು ಅನ್ನವನ್ನು ಖಾಲಿ ಮಾಡಿರುತ್ತೆ, ತಿಂದ್ಬಿಟ್ಟಿರುತ್ತೆ. ಇಲಿಗಳಿಂದ ಹಾಳಾದ ಮನೆಯ ಮಾಡು, ಕಿಟಕಿ, ಬಾಗಿಲುಗಳು ಹೇಗೆ ಕಾಣುತ್ತಿದ್ದವು? ಇಲ್ಲಿ ಮಾಡು ಅಂದರೆ ಮನೆಯ ಒಂದು ರೂಫ್ ಇರುತ್ತಲ್ವ, ಅದು ಮನೆ ಒಳಗಡೆ ಒಂದು ಮಾಡನ್ನ ಮಾಡಿರ್ತಾರೆ. ಇಲಿಗಳು ಮನೆಯ ಮಾಡಿಗಳನ್ನು ಮಾಡುಗಳನ್ನು ಕತ್ತರಿಸುವುದರಿಂದ ಮಾಡುಗಳು ಈಗಾಗಲೇ ತಲೆಯ ಮೇಲೆ ಕಳಚಿ ಬೀಳುವಂತೆ ಜೋಲುತ್ತಿದ್ದವು. ಮಾಡುಗಳಂದರೆ ಮನೆಯ ಒಳಗಡೆ ಒಂದು ಸಾಮಾನು ಇಡೋಕ್ಕೆ ಮಾಡಿರ್ತಾರೆ ರೂಫ್ ಅಂತ, ಅದು ಯಾವ ಥರ ಇರುತ್ತೆ ಅಂದರೆ ತಲೆ ಮೇಲೆ ಬೀಳಬೇಕು, ಆ ಥರ ಒಂದು ಸಿಚುವೇಷನಲ್ಲಿ ಇರುತ್ತೆ. ಕಿಟಕಿ ಬಾಗಿಲುಗಳು ಕತಗಳನ್ನು ಕೊರೆದು ಬಿಟ್ಟಿದ್ದರಿಂದ ಹಲಗೆಗಳು ಬಲೆಗಳಂತೆ ಕಾಣುತ್ತಿದ್ದವು. ಕಿಟಕಿ ಮತ್ತು ಬಾಗಿಲಿನ ಇಲಿಗಳು ಕಚ್ಚಿರೋದ್ರಿಂದ ಅದು ಯಾವ ಥರ ಕಾಣಿಸ್ತಾ ಇತ್ತು ಅಂದರೆ ಬಲೆ ಹೇಗೆ ಜೇಡ ಎಳೆಯುತ್ತೆ ಆ ಥರ ಕಾಣಿಸ್ತಾ ಇತ್ತು ಆ ಕಿಟಕಿ ಮತ್ತು ಬಾಗಿಲುಗಳು. ಜನರು ಇಲಿಗಳನ್ನು ಹಿಡಿಯಲು ಯಾವ ಯಾವ ಪ್ರಯತ್ನಗಳನ್ನು ಮಾಡಿದರು? ನಿಮ್ಮ ಮನೆಯಲ್ಲಿ ಇಲಿ ಬಂದರೆ ನೀವು ಯಾವ ರೀತಿಯಾಗಿ ಮಾಡ್ತೀರಲ್ವ, ಅದೇ ರೀತಿಯಾಗಿ ಅವರು ಸಹ ಪ್ರಯತ್ನ ಮಾಡಿರ್ತಾರೆ. ಜನರು ಇಲಿಗಳನ್ನು ಹಿಡಿಯಲು ಬೋನುಗಳನ್ನು ತರಿಸಿದರು, ಬೋನನ್ನು ತರಿಸ್ತಾರೆ. ಆದರೆ ಬಿಲ್ಲಿನ ಸರಿಗೆಗಳನ್ನು ಬೋನುಗಳೊಳಗೆ ಕಡಿದು ಬಿಟ್ಟವು. ಅದು ಇಲಿ ಬೀಳಕ್ಕೆ ಅದು ಬೋನ ಒಂದು ಏನು ಕವರ್ ಮಾಡುತ್ತಲ್ವ, ಅದನ್ನೇ ಇಲಿಗಳು ಕಚ್ಚಿಬಿಟ್ಟಿದ್ವು. ಬೆಕ್ಕು ನಾಯಿಗಳನ್ನು ಜನರು ಸಾಕಿದರು, ಆದರೆ ಇಲಿಗಳು ಬೆಕ್ಕು ನಾಯಿಗಳಿಗೆ ಸಿಗದೆ ತಪ್ಪಿಸಿಕೊಳ್ಳುತ್ತಿದ್ದವು. ಅವರು ಬೆಕ್ಕು ನಾಯಿನೇ ಸಾಕಿದ್ರೂ ಸಹ ಅದು ಅವರ ಕಣ್ಣು ತಪ್ಪಿಸಿ, ಬೆಕ್ಕು ನಾಯಿ ಕಣ್ಣು ತಪ್ಪಿಸಿ ಓಡಾಡ್ತಿತ್ತು. ಈ ರೀತಿಯಾಗಿ ಎಲ್ಲರೂ ಪ್ರಯತ್ನ ಪಟ್ಟರು. ಇಲಿಗಳ ಕಾಟ ತಪ್ಪಿಸಲು ಊರಗೌಡನು ಯಾವ ತೀರ್ಮಾನ ಕೈಗೊಂಡನು? ಇಲಿಗಳ ಕಾಟ ತಪ್ಪಿಸಿದವರಿಗೆ 200 ರೂಪಾಯಿಯ ಚಿನ್ನದ ಕಡಗವನ್ನು ಕೊಡುವ ತೀರ್ಮಾನ ಕೈಗೊಂಡನು. ಯಾರು? ಊರಗೌಡನು ಕೈಗೊಂಡನು. ಯಾಕಂದರೆ ಅವನ ಊರ ರೆಸ್ಪಾನ್ಸಿಬಿಲಿಟಿ ಏನಿರುತ್ತೆ ಸೊ ಆ ಗೌಡನ ಕೈಯಲ್ಲಿರುತ್ತೆ. ಸೊ ಅದರಿಂದ ಅವನು ಈ ಒಂದು ಪ್ರಯತ್ನವನ್ನು ಮಾಡ್ತಾನೆ. ಜೋಗಿಯು ಯಾವ ರೀತಿಯ ಜೀವನ ನಡೆಸುತ್ತಿದ್ದನು? ಜೋಗಿ, ಕೊಳಲ ಜೋಗಿ, ಅವನ ಜೀವನ ಯಾವ ಥರ ಇರ್ತಾ ಇತ್ತು ಅಂತ. ಜೋಗಿಯು ಒಂದೇ ಊರಿನಲ್ಲಿ ಇರುವವನಲ್ಲ, ಅವನು ಒಂದೇ ಊರಲ್ಲಿ ವಾಸ ಮಾಡಲ್ಲ. ಹಗಲೆಲ್ಲ ತಿರುಪೆ ಎತ್ತುವನು. ಹಗಲೆಲ್ಲ ಏನು ಮಾಡ್ತಾನೆ? ಭಿಕ್ಷೆಯನ್ನು ಬೇಡ್ತಾನೆ. ಒಂದು ಮರದ ನೆರಳಲ್ಲಿ ಅನ್ನ ಬೇಯಿಸಿ ಊಟ ಮಾಡುವನು. ಒಂದು ಮರದ ಕೆಳಗಡೆ ಏನು ಮಾಡ್ತಾನೆ? ಅನ್ನವನ್ನು ಬೇಯಿಸಿ ತಿಂತಾ ಇದ್ದ. ರಾತ್ರಿ ಆದೊಡನೆ ಮರದ ಅಡಿಯಲ್ಲೇ ಬಿದ್ದುಕೊಳ್ಳುವನು. ಅಂದರೆ ರಾತ್ರಿ ಆದ ತಕ್ಷಣ ಏನು ಮಾಡ್ತಾ ಇದ್ದ? ಮರದ ಕೆಳಗಡೆ ಮಲ್ಕೋತಾ ಇದ್ದ. ಸೊ ಬೆಳಕು ಹರಿದ ಕೂಡಲೇ ಹೊರಟು ಇನ್ನೊಂದು ಊರಿಗೆ ಹೋಗುವನು. ಬೆಳಿಗ್ಗೆ ಆದ ತಕ್ಷಣ ಏನು ಮಾಡ್ತಾನೆ ಅವರು? ಪಕ್ಕದ ಊರಿಗೆ ಹೋಗ್ತಾರೆ. ಈ ರೀತಿಯಾಗಿ ಅವನ ಒಂದು ಜೀವನವನ್ನು ನಡೆಸ್ತಾ ಇದ್ದ.
ಜೋಗಿಯ ಉಡುಗೆ ತೊಡುಗೆಗಳು ಹೇಗಿದ್ದವು? ಜೋಗಿಯ ಒಂದು ಹಾಕ್ಕೊಳ್ಳೋ ಬಟ್ಟೆ ರೀತಿ ನೀತಿ ಹೇಗಿತ್ತು ಅಂತ. ಜೋಗಿಯ ಮೈ ಮೇಲೆ ಬಟ್ಟೆ ಇರಲಿಲ್ಲ, ಅವನು ಬಟ್ಟೆ ಹಾಕ್ಕೊಳ್ತಾ ಇರಲಿಲ್ಲ. ಬಟ್ ಅವನು ಉಡಲಿಕ್ಕೆ ಅರಿವೇ ಇರಲಿಲ್ಲ, ಅವನು ಉಟ್ಕೊಳ್ಳೋಕ್ಕೆ ಬಟ್ಟೆಗಳಿರ್ತಾ ಇರಲಿಲ್ಲ. ಬಟ್ ಒಂದು ಹುಲಿಯ ತೊಗಲನ್ನು ಸೊಂಟಕ್ಕೆ ಸುತ್ತಿಕೊಳ್ಳುತ್ತಿದ್ದನು. ಬರೀ ಒಂದು ಹುಲಿಯ ಒಂದು ತೊಗಲು ಏನಿರುತ್ತೆ, ಸ್ಕಿನ್ನಿಂದ, ಲಯನ್ಸ್ದು ಸಾರಿ ಟೈಗರ್ದು ಒಂದು ಸ್ಕಿನ್ ಏನಿರುತ್ತೆ ಅದನ್ನು ತೊಗೊಂಡ್ಬಂದು ಸುತ್ಕೊಳ್ತಾ ಇದ್ದ. ಇನ್ನೊಂದು ಹೆಗಲಿನಲ್ಲಿ ಹೊದ್ದುಕೊಳ್ಳುತ್ತಿದ್ದನು. ರಾತ್ರಿಯಲ್ಲಿ ಅದನ್ನೇ ಹಾಕಿಕೊಳ್ಳುತ್ತಿದ್ದನು. ನೈಟ್ ಹೊತ್ತಲ್ಲೂ ಸಹ ಅದನ್ನೇ ಹೊತ್ಕೊಂಡು ಮಲ್ಕೋತಾ ಇದ್ದ. ಹೀಗೆ ಜೋಗಿಯ ಉಡುಗೆ ತೊಡುಗೆಗಳು ಈ ರೀತಿಯಾಗಿ ಇದ್ದವು. ಜೋಗಿಯ ಯಾವ ಗುಣ ಇಷ್ಟವಾಯಿತು, ಏಕೆ? ನಿಮಗೆ ಜೋಗಿಯ ಒಂದು ಲೆಸನ್ನ ಪಾಠನ ಓದಿರ್ತೀರ. ಸೊ ಅವನಲ್ಲಿ ನಿಮಗೆ ಯಾವ ರೀತಿಯಾದ ಗುಣ ಇಷ್ಟ ಆಯಿತು, ಕ್ಯಾರೆಕ್ಟರ್ ಇಷ್ಟ ಆಯಿತು ಅನ್ನೋದನ್ನು ನೀವು ಓನಾಗಿ ಬರೀಬಹುದು. ಜೋಗಿಯ ಸಹಾಯ ಮಾಡುವ ಗುಣ ಇಷ್ಟವಾಯಿತು, ಏಕೆಂದರೆ ತನಗಾಗಿ ಯಾವ ಪ್ರತಿಫಲವನ್ನು ಬಯಸದೆ ಇಲಿಯೂರಿನ ಇಲಿಗಳ ಸಮಸ್ಯೆಯನ್ನು ನಿವಾರಿಸಿದನು. ಕೊಟ್ಟ ಮಾತಿನಂತೆ ಇನಾಮು ಕೊಡದೇ ಇದ್ದಾಗ ಊರಿನವರಿಗೆಲ್ಲ ತಮ್ಮ ತಪ್ಪಿನ ಅರಿವು ಉಂಟಾಗುವಂತೆ ಮಾಡಿ ಕೊಟ್ಟ ಮಾತಿಗೆ ತಪ್ಪಬಾರದು ಎಂಬ ರೀತಿ ನೀತಿಗಳನ್ನು ಬೆಳೆಸಿದ ಜೋಗಿಯ ಗುಣ ಇಷ್ಟವಾಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಇನ್ನೊಂದು ಚಾನಲ್ MG Kannada ವ್ಯಾಕರಣಕ್ಕೆ ಚಾನಲ್ಗೆ ಭೇಟಿ ನೀಡಿ. ಅಲ್ಲಿ ನಿಮಗೆ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ, ಗ್ರಾಮರ್ಗೆ ಸಂಬಂಧಪಟ್ಟಂತೆ ನೋಟ್ಸನ್ನು ಕೊಡಲಾಗುತ್ತದೆ. ಧನ್ಯವಾದಗಳು.